ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡ್ಗಳನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಸೀಬೆ ಸೀಬೆ ಅಂತಾರೆ ನೋಡಿ, ಇದು 30 ವರ್ಷಗಳದ್ದು ಸೀಬೆ ಮರ. ಈಗೆಲ್ಲ ಹೈಬ್ರಿಡ್ ಅಂದರೆ ಒಂದು 10-15 ವರ್ಷ ಒಳ್ಳೆ ಹೀಲ್ಡ್ ಬರ್ತದೆ, ಕಿತ್ತಿ ಬೇರೆ ನೆಡ್ತಾರೆ. ಆದರೆ ಇದೇನಪ್ಪ ಅಂದರೆ ಅನೇಕ ವರ್ಷಗಳಿಂದ ಇದೆ ಇದು. ನೋಡಿ, ಈ ಸೀಬೆ ಬೇರಿನ ಒಂದು ತೊಗಟು, ಸೀಬೆ ಮರದ ಒಂದು ತೊಗಟು, ಈ ಒಂದು ಲೀಫು ಅಂದರೆ ಸೊಪ್ಪು, ಎಲೆ ಮತ್ತು ಕಾಯಿ ಅಥವಾ ಹಣ್ಣು, ಇದು ಬಹಳ ಉಪಯೋಗಕರ. ಇದು ಬಹಳ ಉಪಯೋಗಕರ. ಇದು ಎಲ್ಲ ರೀತಿಯ ಕಾಯಿಲೆಗಳಿಗೂ ಇದು ದಿವ್ಯ ಔಷಧ ಆಗ್ತದೆ. ಎಲ್ಲ ರೀತಿಯ ತಲೆನೋವು, ತಲೆ ಸುತ್ತು, BPಗೆ, ಶುಗರ್ಗೆ, ಹಲ್ಲು ನೋವಿಗೆ, ಈ ಒಸಡಲ್ಲಿ ರಕ್ತ ಬ್ಲೀಡಿಂಗ್ ಆದರೆ ಅದಕ್ಕೂ, ಕೂದಲುದುರಕ್ಕೆ, ಒಂದಲ್ಲ ಎರಡಲ್ಲ ಅನೇಕ ಅನೇಕ ಕಾಯಿಲೆಗಳಿಗೆ ಇದು ಮದ್ದಾಗುತ್ತೆ ಸ್ನೇಹಿತರೆ. ನೋಡಿ, ನಾಟಿ, ಪ್ಯೂರ್ ನಾಟಿ, ನಾಟಿ ಇದು ಬೀಜ ಇದೆ ಅಂದರೆ ನಾಟಿ ಅಂತ, ಬೀಜರಹಿತ ಅಂದರೆ ಹೈಬ್ರಿಡ್ ಅಂತ. ಇಷ್ಟೇ, ಇನ್ನು ದಪ್ಪ ಬಿಡಲ್ಲ, ಇಷ್ಟೇ ಇದು ಹಣ್ಣಾಗಿದೆ, ರುಚಿಕರ. ಏನಪ್ಪ ಅಂದರೆ ಸೀಡ್ಲೆಸ್ ಸೀಡ್ಲೆಸ್ ಅಂತಾರೆ. ಸೀಡ್ಲೆಸ್ ಸೀಡ್ಲೆಸ್ ತಿಂದಾಗ ನಾವೇನಾಗ್ತೀವಿ ಅಂತ ಕ್ವಶನ್ ಹಾಕ್ಕೋಬೇಕು ನಾವು. ಸೀಡ್ಲೆಸ್ ಜಾಸ್ತಿ ತಿನ್ನಬಾರ್ದು, ಸೀಡ್ ಇರಬೇಕು ಏನಕ್ಕಾಗಲಿ. ನಾವು ಸೀಡ್ ಇರುವಂತಹ ಮನುಷ್ಯರಾಗ್ತೀವಿ, ಇಲ್ಲಾಂದರೆ ನಾವು ಸಹ ಸೀಡ್ಲೆಸ್ ಆಗ್ತೀವಿ. ಈ ಒಂದು ಸೊಪ್ಪು, ಒಂದು ಸೊಪ್ಪನ್ನು ಒಂದಷ್ಟು ಕಿತ್ಕೊಂಡೋಗಿ ಚೆನ್ನಾಗಿ ಬಲ್ತಿರೋ ಸೊಪ್ಪನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಒಂದು ಅರ್ಧ kg ಸೊಪ್ಪು, ಒಂದು 3 ಲೀಟರ್ ನೀರು ಚೆನ್ನಾಗಿ ಕಾಯಿಸಿ ಕಾಯಿಸಿ ಅದನ್ನು 3 ಲೀಟ್ರಲ್ಲಿ 1 ಲೀಟ್ರ್ ಬಂದ ಮೇಲೆ ಅದನ್ನು ಶೋಧಿಸಿ ಶೇಖರಣೆ ಮಾಡಿಕೊಂಡು ಅದಕ್ಕೆ ಒಂದು ಇಡೀ ಉಪ್ಪನ್ನು ಹಾಕಿ ಮತ್ತೆ ಕಾಯಿಸಿ ಅದು ತಣ್ಣಗಾದ ಮೇಲೆ ಒಂದು ಬಾಟ್ಲಲ್ಲಿ ಶೇಖರಣೆ ಮಾಡಿಕೊಂಡು ಡೈಲಿ ಮುಕ್ಕಳಿಸ್ತಾ ಬಂದರೆ ಹಲ್ಲು ನೋವು ಎಂಬುದೇ ಬರಲ್ಲ.
ಅವು ಹತ್ತಿರಕ್ಕೆ ಬರಲ್ಲ. ಮತ್ತು ಇದೇ ಸೊಪ್ಪನ್ನು ಚಿಗುರು ಅಂದರೆ ಟೆಂಡರ್ ಲೀಫ್ ನೋಡಿ, ಈ ಥರ ಚಿಗುರು, ಈ ಥರ ಚಿಗುರನ್ನು ಒಂದು ನಾಲ್ಕೈದು ಕಿತ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ದೊಡ್ಡ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಕಾಯಿಸಿ ಅರ್ಧ ಗ್ಲಾಸ್ ಬಂದ ಮೇಲೆ ಅದಕ್ಕೆ ಸ್ವಲ್ಪ ಕರಿಬೆಲ್ಲ ಕರಿಮೆಣಸು ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಎಂತಹ ಜ್ವರಗಳಿರಲಿ ಹೋಗುತ್ತೆ. ಅದಲ್ಲದೇ BP sugar ಇವೆಲ್ಲ ಹೋಗುತ್ತೆ. ಅಂದರೆ ಬೆಲ್ಲ ಅಂದರೆ ಶುಗರ್ಗೆ ಏನಕ್ಕೆ ಅಂತ ಅನ್ಬೋದು ಕೆಲವರು, ಆದರೆ ಅದೇನು ದೊಡ್ಡ ಇದು ಮಾಡಲ್ಲ. ಬೇಡ, ಬೆಲ್ಲ ಬೇಡ, ನೀವು ಬೇಕಾದರೆ ಹಂಗೆ ಕರಿಮೆಣಸು ಸ್ವಲ್ಪ ಹಾಕಿ ಸೇವನೆ ಮಾಡ್ತಾ ಬನ್ನಿ. ಇದು ಅನೇಕ ರೀತಿಯ ಕಾಯಿಲೆಗಳಿಗೆ ಒಳ್ಳೆಯದಾಗುತ್ತೆ. ದಯವಿಟ್ಟು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.